ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕ್ಯಾಪ್ಸಿಕಂ ರೈಸ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಎಳ್ಳು 1 ಸ್ಪೂನು, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಂತೆ, ಉದ್ದಿನಬೇಳೆ 1 ಸ್ಪೂನ್, 1.5 ಸ್ಪೂನು, ಶೇಂಗಾ ಬೀಜ ಒಂದು ಇಡಿಯಷ್ಟು, ಒಂದು 10 ಬೆಳ್ಳುಳ್ಳಿ, ಕರಿಬೇವು ಒಗ್ಗರಣೆಗೆ ಮತ್ತು ಮಸಾಲ ಪುಡಿಗೆ ಎರಡಕ್ಕೂ ಇದು, ಕೊತ್ತಂಬರಿ ಬೀಜ 1 ಸ್ಪೂನು, ಮೆಣಸಿನ್ಕಾಯಿ ಒಣಮೆಣಸಿನ್ಕಾಯಿ 2ರಿಂದ 3, 1.5 ಸ್ಪೂನು ಕಡಲೆಬೇಳೆ, ಈ ಹುರಿಯೋದಕ್ಕೆ ರೋಸ್ಟ್ ಮಾಡೋದಕ್ಕೆ ಎಣ್ಣೆ. ಇದು ಒಗ್ಗರಣೆ ಸಾಮಾನು ಎಲ್ಲದು. ಇದು ಜೀರಿಗೆ, ಸಾಸಿವೆ, ಮಸಾಲ ಪೌಡ್ರು, ಗರಂ ಮಸಾಲ ಪೌಡ್ರು, ಇದು ಮೆಣಸಿನ್ಕಾಯಿ, ಬೆಲ್ಲ, ಹುಣಸೆಹಣ್ಣು ನೆನಿಟ್ಟಿರೋದು ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು, ಕೊತ್ತಂಬರಿ ಸೊಪ್ಪು, ಅರಿಶಿನ ಪುಡಿ, ಉಪ್ಪು, ಕ್ಯಾಪ್ಸಿಕಮ್ಮು ಈ ಥರ ಸಣ್ಣದಾಗಿ ಹೆಚ್ಕೊಂಡಿದ್ದೀವಿ. ಈಗ ಎರಡನ್ನ ಸಣ್ಣದು ಎರಡಿತ್ತು, ಎರಡು ಹಾಕ್ಕೊಂಡಿದ್ದೀವಿ. ಒಂದು ಸಣ್ಣದು ಟೊಮೊಟೊ ಹಣ್ಣು, ಒಂದು ದೊಡ್ಡದು ಈರುಳ್ಳಿ. ಇವಿಷ್ಟು ಪದಾರ್ಥನ ಹುರ್ಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕೊಳೋದು ಇದಿಷ್ಟು. ಇವು ಮೇಲ್ಗಡೆದೆಲ್ಲ ಒಗ್ಗರಣೆಗೆ ಹಾಕೋಣ ಪದಾರ್ಥ ಅವು. ಕ್ಯಾಪ್ಸಿಕಂ ರೈಸ್ ಮಾಡೋಕ್ಕೆ ಮಸಾಲ ಪದಾರ್ಥ ಎಲ್ಲ ಹುರ್ಕೋಬೇಕು. ಅದು ಹೇಗೆ ಅಂತ ತೋರಿಸ್ತೀನಿ. ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ 1 ಸ್ಪೂನಷ್ಟು. ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊತೀನಿ ಹುರ್ಕೊಳೋದಕ್ಕೆ. ಸ್ವಲ್ಪ ಕೆಂಪಾಗಲಿ ಅದು. ಆಮೇಲೆ ಸ್ವಲ್ಪ ಎಳ್ಳು, ಅರ್ಧ ಸ್ಪೂನಷ್ಟು ಎಳ್ಳು. ನೀವು ಕರಿ ಎಳ್ಳಾದ್ರೂ ಹಾಕೋಬೋದು, ಬಿಳಿ ದಾರ ಹಾಕೋಬೋದು. ಎಳ್ಳು, ಆಮೇಲೆ ಸ್ವಲ್ಪ ಜೀರಿಗೆ, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಂತೆ, ಆಮೇಲೆ ಒಂದು 15ರಿಂದ 20 ಶೇಂಗಾ ಬೀಜ ಇಷ್ಟು. ಆಮೇಲೆ ಒಂದು 4 ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡಿದ್ದೀನಿ ಬೆಳ್ಳುಳ್ಳಿ, ಮತ್ತು ಒಣಮೆಣಸಿನ್ಕಾಯಿ ಇಷ್ಟು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಬೀಜ 1 ಸ್ಪೂನಷ್ಟು, ಸ್ವಲ್ಪ ಕರಿಬೇವು. ಇಷ್ಟನ್ನು ಚೆನ್ನಾಗಿ ಹುರ್ಕೋಬೇಕು ನಾವೀಗಿನ್ನ. ಚೆನ್ನಾಗಿ ರೋಸ್ಟ್ ಆಗಬೇಕಿದು. ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಲಿ, ಶೇಂಗಾ ಬೀಜ ಎಲ್ಲ ರೋಸ್ಟ್ ಆಗಬೇಕು. ಇಷ್ಟು ಕೆಂಪಾದರೆ ಸಾಕು. ಈ ಥರ ಕೆಂಪು ಬರಬೇಕು ಕಡಲೆಬೇಳೆ ಎಲ್ಲ. ಇಷ್ಟಾದರೆ ಸಾಕಿದು. ಇದು ಕೆಬ್ಬಣದಿರೋದ್ರಿಂದ ಇದ್ರ ಕಾವಿಗೆ ಇನ್ನೊಂದು ಸ್ವಲ್ಪ ಹಾಕ್ತವೆ ಕೆಂಪುಗೆ, ಅದಕ್ಕೆ ನಾನು ತೆಗಿತಾ ಇದ್ದೀನಿ, ಇಷ್ಟಕ್ಕೆ ಸಾಕು ಅಂತ.
A few moments later.
Masala powder ಎಲ್ಲ ಹುರ್ಕೊಂಡಿದ್ವಲ್ಲ, ಅದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ವಿ. ಆ ಸಣ್ಣ ಜಾರಿಗೆ ಹಾಕ್ಕೊಂಡು ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ ನಿಮಗೆ. ಆಗ ಈ ಥರ ಇಷ್ಟು ನೈಸ್ ಆದರೆ ಸಾಕು, ಇಷ್ಟು ನೈಸ್ ಆಗಬೇಕಷ್ಟೇ. ಇದನ್ನ ಈಗ ಒಗ್ಗರಣೆ ಹಾಕೋಣ. ಮಸಾಲೆ ಎಲ್ಲ ರುಬ್ಕೊಂಡಾಗಿದೆ, ಒಗ್ಗರಣೆ ಹಾಕಬೇಕು. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ, 4ರಿಂದ 5 ಸ್ಪೂನಷ್ಟು ಎಣ್ಣೆ ಕಾಯಿಲಿ. ಸ್ವಲ್ಪ ಕಾದಿದೆ, ಸಾಸಿವೆ ಜೀರಿಗೆ ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ಕರಿಬೇವು, ಈರುಳ್ಳಿ ಹಾಕ್ಕೊತೀನಿ. ಆಮೇಲೆ ಮೆಣಸು ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ, ಸ್ವಲ್ಪ ರೋಸ್ಟ್ ಆಗಲಿ. ಈ ಥರ ಹುರ್ಕೊಳ್ಳೋಣ ಎಣ್ಣೆ ಒಳಗೆ, ಚೆನ್ನಾಗಿ ಬರುತ್ತೆ ಅವಾಗ ಅದು. ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬೆನೆಯುತ್ತೆ ಅವಾಗ ಅದು, ಇಲ್ಲಾಂದರೆ ಹಸಿ ವಾಸನೆ ಹಂಗೆ ಇರುತ್ತೆ ಅದು. ಚೆನ್ನಾಗಿ ಈ ಥರ ರೋಸ್ಟ್ ಮಾಡಿಸ್ಕೊಳ್ಳೋಣ. ಇಷ್ಟಾಗಿದೆ, ಇಷ್ಟು ಕೆಂಪಗಾದರೆ ಸಾಕು. ಇದಕ್ಕೆ ಟೊಮೆಟೊ ಹಣ್ಣು ಹಾಕ್ಕೊತೀನಿ ಈಗ. ಸ್ವಲ್ಪ ಬಾಡಿಸ್ಕೊಳ್ಳೋಣ ಇದನ್ನು. ಈಗ ಈ ಥರ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಚೆನ್ನಾಗಿ ಬರ್ತಾವೆ, ಮೆತ್ತಗಾಗಬೇಕು, ಇಲ್ಲಾಂದರೆ ಬಾಯಿಗೆಲ್ಲ ಹಸಿ ವಾಸನೆ ಬರ್ತತೆ ಟೊಮೆಟೊ ಹಣ್ಣೆಲ್ಲ. ಅದಕ್ಕೆ ಚೆನ್ನಾಗಿ ಈ ಥರ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ ಸ್ವಲ್ಪ ಅದನ್ನು. ಇದಕ್ಕೆ ಸ್ವಲ್ಪ ಮೆತ್ತಗಾಗುತ್ತೆ ಟೊಮೆಟೊ ಹಣ್ಣು, ಉಪ್ಪು ಹಾಕ್ಕೊತೀನಿ. ಉಪ್ಪು ನೋಡಿ ಹಾಕೊಳ್ರಿ, ಮತ್ತೆ ಕಡಿಮೆ ಬಿತ್ತು ಅಂತಂದರೆ ಆಮೇಲೆ ಮತ್ತೆ ಹಾಕೋಬೋದು. ಜಾಸ್ತಿ ಆಯಿತು ಅಂತಂದರೆ ಕಷ್ಟ ಮತ್ತೆ ಅದನ್ನು. ಇದು ಗರಂ ಮಸಾಲ ಪೌಡ್ರ್ ಹಾಕ್ಕೊತೀನಿ 1 ಸ್ಪೂನಷ್ಟು. ಅರಿಶಿನ ಪುಡಿ, ಸ್ವಲ್ಪ ಬೆಲ್ಲ, ಒಂದು ಅರ್ಧ ಅಡಿಕೆಯಷ್ಟು ಬೆಲ್ಲ. ಎಲ್ಲ ಚೆನ್ನಾಗಿ ಇದಾಗಲಿ. ಇದು ಇದು ಈ ಥರ ಇದಾದ ರೋಸ್ಟ್ ಆಗ್ಬೇಕಾದ್ರೆ ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕ್ಕೊತೀನಿ ಸ್ವಲ್ಪ. ಅದು ಉಪ್ಪು ಎಲ್ಲ ಕರಗುತ್ತೆ ಚೆನ್ನಾಗಿ ಅವಾಗ. ಚೆನ್ನಾಗಿ ಕೈ ಆಡ್ಸ್ಕೊಳೋಣ ಈ ಥರ. ಸ್ವಲ್ಪ ಕುದೀಲಿ, ಹುಣಸೆಹಣ್ಣಿನ ಹಸಿ ವಾಸನೆ ಎಲ್ಲ ಹೋಗಲಿ. ಸ್ವಲ್ಪ ಕೈ ಆಡ್ಸೋಣ ಇದೇ ಥರ. ಸ್ವಲ್ಪ ಚೆನ್ನಾಗಿ ಕೈ ಆಡಿಸಿದ್ರೆ ಹುಣಸೆಹಣ್ಣಿನ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗ್ಬಿಡುತ್ತೆ. ಇಲ್ಲಾಂದರೆ ಒಂಥರ ಹುಳಿ ಹುಳಿ ವಾಸನೆ ಒಂಥರ ಇರುತ್ತೆ, ಅದು ಚೆನ್ನಾಗಿ ಅನ್ಸಲ್ಲ ತಿನ್ನೋಕ್ಕೂ. ಈ ಹುಳಿ ವಾಸನೆ ಹೋದರೆ ಚೆನ್ನಾಗಿ ಬರುತ್ತೆ, ಅವಾಗೆಲ್ಲ ತಿನ್ನೋಕ್ಕೆಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ಹಿಂಗೆ ಇರಲಿ, ಒಂದು 2 ನಿಮಿಷ ಮುಚ್ತೀನಿ. ಹುಣಸೆಹಣ್ಣೆಲ್ಲ ಹಾಕಿದ್ದೀನಲ್ಲ, ಸ್ವಲ್ಪ ಇದಾಗಲಿ, ಅದು ರೋಸ್ಟ್ ಆಗಲಿ, ನೀರಿನ ಅಂಶ ಎಲ್ಲ ಹೋಗಲಿ ಹುಣಸೆಹಣ್ಣಿಂದು, ಅದೆಲ್ಲ ಚೆನ್ನಾಗಾಗುತ್ತೆ ಅವಾಗ.
A few minutes Later.
5 ನಿಮಿಷ ಕುದಿಯಕ್ಕೆ ಬಿಟ್ಟಿದ್ದೆ. ಈಗ ಹುಂಚೆಹಣ್ಣಿನ ರಸ ಹಾಕಿದ ಮೇಲೆ ನೋಡ್ಕೊಳ್ಳೋಣ ಈಗ ಹೇಗಾಗಿದೆ ಅಂತ. ಈ ಥರ ಬಂದಿದೆ ನೋಡಿರಿ. ಇದರೊಳಗೇನೆ ನಾವು ಮಸಾಲ ಪೌಡ್ರ್ ಹಾಕೋಣ. ರುಬ್ಬಿಟ್ಕೊಂಡಿದ್ವಲ್ಲ ಪೌಡ್ರ್ ಮಾಡ್ಕೊಂಡಿರೋದು, ಅದನ್ನು ಮಸಾಲ ಹಾಕೋಣ ಈಗ ಇದಕ್ಕೆ. ಇದ್ರೊಳಗೇನೆ 1-2 ನಿಮಿಷ ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಈಗ ಇದನ್ನ ಚೆನ್ನಾಗಿ ಕಲಿಸ್ಕೊಂಡು ಮಸಾಲ ಪೌಡ್ರ್ ಹಾಕಿದ್ವಲ್ಲ, ಚೆನ್ನಾಗಿ ಕಲಿಸ್ಕೊಳ್ರಿ. ಹಿಂಗೆ ಕಲಿಸ್ಕೊಂಡಾದ್ಮೇಲೆ ರೈಸ್ ಹಾಕಿ ಕಲಿಸ್ಕೊಂಬಿಡೋಣ. ಗ್ಯಾಸ್ ಆಫ್ ಮಾಡ್ಕೊತೀನಿ ನಾನು. ಅನ್ನದ್ದು ಕೆಳಗೆ ಇಟ್ಕೊಂಡು ಹಾಕ್ಕೊತೀನಿ ಅನ್ನನ. ಈಗ ಈ ಮಸಾಲೆಗೆ ರೈಸ್ ಹಾಕ್ತೀನಿ. ಈಗ ನಾನು 3 ಜನಕ್ಕಾಗಷ್ಟು ರೈಸ್ ಹಾಕ್ಕೊತೀನಿ. ಈ ಥರ ಚೆನ್ನಾಗಿ ಕಲ್ಸ್ಕೊಳ್ರಿ. ಅದನ್ನ ಮಸಾಲ ಅದೆಲ್ಲ ಇಳಿಸಾದ್ಮೇಲೆ ರೈಸ್ ಹಾಕ್ತೀವಲ್ಲ, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ಚೆನ್ನಾಗಿ ಕಲ್ಸ್ಕೊಂಡಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ರಿ ಮೇಲ್ಗಡೆಗೆ. ಈ ಥರ ಚೆನ್ನಾಗಿ ಕಾಣಿಸುತ್ತೆ ಅವಾಗ ಕೊತ್ತಂಬರಿ ಸೊಪ್ಪು ಹಾಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಈಗ ಅದನ್ನ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಎಲ್ಲ ಕೊತ್ತಂಬರಿ ಸೊಪ್ಪು ಎಲ್ಲ ಅದು ಎಲ್ಲ ಕಡೆ ಬರುತ್ತೆ ಅದು. ಇಷ್ಟಾದರೆ ಆಯ್ತು. ಇದು ಕ್ಯಾಪ್ಸಿಕಂ ರೈಸ್ ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.